ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸ್ಫೂರ್ತಿ ಸುರೇಂದ್ರ ನವಲ್ಗುಂದ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಇಂದು ಈ ಚಟುವಟಿಕೆಯಲ್ಲಿ ಪೆಟ್ರೋಲ್ ಆವಿಯಾಗುವಿಕೆಯ ಬಗ್ಗೆ ತಿಳಿಸಿಕೊಡುತ್ತೇನೆ. ವಾಹನಗಳಲ್ಲಿ ಇಂಧನವಾಗಿ ಬಳಸುವ ಪೆಟ್ರೋಲ್ ಹೈಡ್ರೋಕಾರ್ಬನ್ಗಳ ಮಿಶ್ರಣವಾಗಿದೆ. ಇದು ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳಿಂದ ಮಾಡಲ್ಪಟ್ಟಿರುವ ಸಾವಯವ ಸಂಯುಕ್ತಗಳಾಗಿವೆ. ಪೆಟ್ರೋಲ್ನಲ್ಲಿರುವ ಈ ಪರಮಾಣುಗಳು ದುರ್ಬಲವಾದ ಅಂತರ್ ಆಕರ್ಷಣೆಯನ್ನು ಹೊಂದಿವೆ. ಅಂದರೆ ಇವು ಪರಸ್ಪರ ಬಲವಾಗಿ ಬಂಧಿತವಾಗಿಲ್ಲ. ಇವು ತಮ್ಮ ಕುದಿಯುವ ಬಿಂದುವಿಗಿಂತ ಕಡಿಮೆ ತಾಪದಲ್ಲಿ ಅನಿಲ ರೂಪವನ್ನು ಹೊಂದುತ್ತವೆ. ಹೈಡ್ರೋಕಾರ್ಬನ್ ಅಣುಗಳು ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾಗುತ್ತಲೇ ಇರುತ್ತವೆ ಮತ್ತು ಪೆಟ್ರೋಲ್ ಅತ್ಯಂತ ಕಡಿಮೆ ಕುದಿಯುವ ಬಿಂದುವನ್ನು ಹೊಂದಿದ್ದು ಹೆಚ್ಚಿನ ಬಾಷ್ಪಶೀಲವಾಗಿರುತ್ತದೆ. ಇದರಿಂದ ಕೋಣೆಯ ಸಾಮಾನ್ಯ ಉಷ್ಣಾಂಶ ಮತ್ತು ವಾತಾವರಣದ ಒತ್ತಡದಿಂದ ಸುಲಭವಾಗಿ ದ್ರವದಿಂದ ಅನಿಲ ಸ್ಥಿತಿಗೆ ಪರಿವರ್ತನೆಯಾಗುತ್ತದೆ. ಪೆಟ್ರೋಲ್ ಆವಿಯಾಗುವಿಕೆಗೆ ಪರಿಣಾಮ ಬೀರುವ ಅಂಶಗಳೇನೆಂದರೆ ತಾಪಮಾನ, ಮೇಲ್ಮೈ ವಿಸ್ತೀರ್ಣ ಮತ್ತು ಅದರ ಸುತ್ತಲಿನ ಗಾಳಿಯ ಒತ್ತಡ. ವಾತಾವರಣದ ತಾಪ ಹೆಚ್ಚಾದ ಹೆಚ್ಚಾಗಿದ್ದರೆ ಪೆಟ್ರೋಲ್ ಅಣುಗಳ ಚಲನಾ ಶಕ್ತಿಯು ಹೆಚ್ಚಾಗಿ ಗಾಳಿಗೆ ತೆರೆದಿಟ್ಟ ಪೆಟ್ರೋಲ್ನ ಮೇಲ್ಮೈ ವಿಸ್ತೀರ್ಣ ಹೆಚ್ಚಾಗಿ ಪೆಟ್ರೋಲ್ ವೇಗವಾಗಿ ಆವಿಯಾಗುತ್ತದೆ. ಧನ್ಯವಾದಗಳು.